Hi, welcome to Teju Dinesh Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇದು ಮಹಾಶಿವರಾತ್ರಿ ಹಬ್ಬದ ದಿನ ಮಾಡಿರೋವಂಥ ವಿಡಿಯೋ. ಮನೇಲಿ ನಾನು ಹೇಗೆ ಮಹಾಶಿವರಾತ್ರಿ ಇದು ಪಾಪುಗೆ ಫೋಟೋಶೂಟ್ ಹೇಗೆ ಮಾಡ್ತಾಯಿದ್ದೀನಿ ಅಂತ ಇದ್ರಲ್ಲಿ ನಾನು ವೀಡಿಯೋನ ತೋರಿಸಿದ್ದೀನಿ. ನನ್ನ ತಮ್ಮ ನನ್ನ ತಂಗಿದಿರು ಹೆಲ್ಪ್ ಮಾಡ್ತಾಯಿದ್ದಾರೆ. ನಾನು ಲಿಂಗನ ಡ್ರಾಯಿಂಗ್ ಮಾಡಿಬಿಟ್ಟು ಅದನ್ನ ಕಟ್ ಮಾಡಿ ಕೊಟ್ಟಿದ್ದೆ. ಅದಕ್ಕೆ ನನ್ನ ತಮ್ಮ ಪೇಂಟ್ ಮಾಡ್ತಾಯಿದ್ದಾನೆ. ಈ ವಿಡಿಯೋನ ನಾನು ನಿನ್ನೆನೇ ಹಾಕಬೇಕಾಗಿತ್ತು, ಆದರೆ ಈ ವಿಡಿಯೋನ ಹಾಕೋದಕ್ಕಾಗಲಿಲ್ಲ.
ಹಾಯ್ ಮಾಡು ಚಂದು. ಹಾಯ್.
ಲಿ ಫೇಸ್ಗೆ ಪೇಂಟ್ ಮಾಡಿಟ್ಟಿದ್ದಾನೆ, ಅವನೊಬ್ಬನ ಕೈಲೇ ಆಗೋದಿಲ್ಲ ಅಂದ್ಬಿಟ್ಟು ನಾನು ಕೂಡ ಹಾಗೆ ಪೇಂಟ್ ಮಾಡ್ತಾಯಿದ್ದೀನಿ. ಪಾಪು ಕೂಡ ಹಾಗೆ ಆಟ ಆಡ್ತಿದ್ದ. ಎಲ್ಲ ನ್ಯೂ ಮಾಮ್ಸ್ಗೆ ಎಲ್ಲ ಪಾಪು ಮನ್ಗಿರಬೇಕು, ಇಲ್ಲಾಂದರೆ ಅವನು ಆಟ ಆಡ್ತಿದ್ದಾಗಲೇ ಅವ್ರ ಕೆಲಸನ ಮಾಡ್ಕೊಳ್ಳೋದಕ್ಕಾಗೋದು. ಹಾಗೆ ಇಲ್ಲಿ ಅಮ್ಮ ಮಧ್ಯಾಹ್ನ ಊಟಕ್ಕೆ ನುಗ್ಗೆಕಾಯಿ ಬೇಳೆ ಸಾಂಬಾರನ್ನ ಮಾಡ್ತಾಯಿದ್ರು. ಅದು ಹಾಗೆ ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ನೋಡಿ, ಫೈನಲಾಗಿ ಎಲ್ಲದಕ್ಕೂ ಕೂಡ ನಾವು ಪೇಂಟ್ ಮಾಡಿ ಇಟ್ಟಿದ್ದೀವಿ. ಡ್ರೈ ಆಗಲಿ ಅಂದ್ಬಿಟ್ಟು ಈ ರೀತಿ ಒಂದು ಕಾರ್ಡ್ಬೋರ್ಡ್ ಶೀಟ್ ಮೇಲೆ ಅದು ಪೇಂಟ್ ಮಾಡಿರುವಂಥದ್ದನ್ನ ಡ್ರೈ ಆಗಲಿ ಅಂದ್ಬಿಟ್ಟು ಮಡಗಿದ್ದೀನಿ. ಲಿಂಗ ಮಾಡೋದಕ್ಕೆ ಯಾವುದೇ ಥರ ಬ್ಲ್ಯಾಕ್ ಕಲರ್ ವೇಲು ಬಟ್ಟೆ ಇರಲಿಲ್ಲ, ಹಾಗಾಗಿ ಈ ರೀತಿ ಮಾಡಿದೆ ನಾನು. ಹಾಗೆ ಬಂದರೆ ಕೆಳಗಡೆಗೆ ನಾನು ಒಂದು ಬೆಡ್ಶೀಟ್ನ ಹಾಸ್ಬಿಟ್ಟು ವೈಟ್ ಕಲರ್ದು ಪಂಚೆ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ದೀನಿ ನಾನು ಬ್ಯಾಕ್ಗ್ರೌಂಡ್ಗೆ. ಚೆನ್ನಾಗಿರುತ್ತೆ ವೈಟ್ ಕಲರ್ದು ಪಂಚೆನ ಹಾಸಿದಾಗ. ನಾನು ಯಾಕೆ ಇದು ವೈಟ್ ಕಲರ್ದು ಪಂಚೆನ ಯೂಸ್ ಮಾಡ್ಕೊಂಡಿದ್ದೀನಿ ಅಂದರೆ, ಲಿಂಗನ ಬ್ಲ್ಯಾಕ್ ಕಲರ್ ಪೇಂಟಲ್ಲಿ ನಾನು ಮಾಡಿದ್ದೀನಲ್ಲ, ಹಾಗಾಗಿ ಚೆನ್ನಾಗಿ ಕಾಣುತ್ತೆ ಬ್ಯಾಕ್ಗ್ರೌಂಡು ಅಂತ ಅಂದ್ಬಿಟ್ಟು ಈ ರೀತಿ ನಾನು ಮಾಡಿರೋದು. ಹಾಗೆ ಇಲ್ಲಿ ದಾಸವಾಳದ ಎಲೆ ಬರುತ್ತಲ್ಲ, ಅದರಲ್ಲಿ ನಾನು ಸುತ್ತ ಲೈನ್ ಬಾರ್ಡ್ರಿಗೆ ಅಂದ್ಬಿಟ್ಟು ದಾ ದಾಸವಾಳದ ಎಲೆನ ನಾನು ಈ ರೀತಿ ಬಾರ್ಡ್ರು ಲೈನ್ಗೆ ಈ ರೀತಿ ನಾನು ಕೊಟ್ಟಿದ್ದೀನಿ. ಹಾಗೆ ನೆಕ್ಸ್ಟು ಇಲ್ಲಿ ನಾನು ಲಿಂಗನ ಈ ರೀತಿ ನಾನು ಜೋಡಿಸ್ಕೋತಾ ಇದ್ದೀನಿ. ಹಾಗೆ ಅಮ್ಮ ಇಲ್ಲಿ ಈಚೆ ಈ ಗಣಗ್ಲೆ ಹೂವಿತ್ತು, ಅದನ್ನು ಕಿತ್ಕೊಬಂದು ಕೊಟ್ಟಿದ್ದರು. ಅದನ್ನು ನಾನು ಸ ಲಿಂಗದ ತಲೆ ಬರುತ್ತಲ್ಲ, ಅದ್ರ ಸುತ್ತ ನಾನು ಈ ರೀತಿ ಹಾಕ್ತಾಯಿದ್ದೀನಿ. ಈ shivaratri ಹಬ್ಬದಲ್ಲಿ ಯಾವ ರೀತಿ ಸ್ಪೆಷಲ್ ತಿಂಡಿ ಊಟ ಮಾಡ್ತಾರೆ ಅಂತ ನಂಗೆ ಅಷ್ಟು ಗೊತ್ತಿಲ್ಲ. ಆದರೆ ಅಮ್ಮ ಈ shivaratri ಹಬ್ಬದಲ್ಲಿ ರೈಸ್ ತಿನ್ನೋದಿಲ್ಲ ಅಂತ ಹೇಳಿದರು.
ಹಾಗೆ ಮನೇಲಿ ಅಮ್ಮ ಬೆಳಗ್ಗೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನ ಮಾಡಿದರು. ಹಾಗೆ ನಿಮ್ಮ ಮನೇಲಿ ಯಾವ ರೀತಿ ಅಡುಗೆನ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಹಾಗೆ subscribe ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ನೋಡಿ, ಈ ರೀತಿ ಸುತ್ತ ನಾನು ದಾಸವಾಳದ ಹೂವು ಬರುತ್ತಲ್ಲ, ಅದರಲ್ಲಿ ನಾನು ಬಾರ್ಡ್ರ್ ಲೈನ್ ಈ ಥರ ಸುತ್ತ ಹಾಕೋತಾ ಇದ್ದೀನಿ. ಇಲ್ಲಿ ಅಮ್ಮ ಇನ್ನೂ ಒಂದಷ್ಟು ಎಲೆನ ಕಿತ್ಕೊಬಂದು ಈ ರೀತಿ ಎಸೆದ್ರು, ಹಾಕು ಅದನ್ನ ಸುತ್ತ ಅಂದ್ಬಿಟ್ಟು, ಅದಕ್ಕೆ ಸುತ್ತ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಹಾಗೆ ಒಂದಷ್ಟು ಗಣಗ್ಲೆ ಹೂವು ಮಿಕ್ಕಿತ್ತು, ಎಲೆ ಪಕ್ಕದಲ್ಲೂ ಕೂಡ ಈ ರೀತಿ ನಾನು ಹೂವನ್ನ ಮಡಗ್ತಾ ಇದ್ದೀನಿ. ನೋಡಿ, ನೆಕ್ಸ್ಟು ಈ ರೀತಿ ಎಲ್ಲನೂ ಜೋಡಿಸ್ಕೊಂಡು ಈ ರೀತಿ ಎಲ್ಲ ಮಾಡಾಗಿದೆ. ಹಾಗೆ ಪಾಪು ಸ್ವಲ್ಪ ಅಳ್ತಿದ್ದ ಅಂದ್ಬಿಟ್ಟು ನಾನು ಅವನ ಹತ್ರ ಹೋಗಿದ್ದೆ. ಅಷ್ಟರಲ್ಲಿ ನನ್ನ ತಂಗಿಗೆ ಹೇಳಿದ್ದೆ, ಈ ರೀತಿ ತ್ರಿಶೂಲನ ಲಿಂಗ ಪಕ್ಕದಲ್ಲಿ ಈ ರೀತಿ ಬರ್ದಿರು ಅಂತ ಹೇಳಿದ್ದೆ. ಇದು ಬಂದು ಬೇಳೆ ಬರುತ್ತಲ್ಲ, ಅದರಲ್ಲಿ ಅವಳು ಈ ರೀತಿ ಮಾಡ್ತಾಯಿದ್ದಾಳೆ. ಹಾಗೆ ಇಲ್ಲಿ ನನ್ನ ತಮ್ಮ ನನ್ನ ತಂಗಿಗೆ ತ್ರಿಶೂಲದ ಡಮರುಗ ಬರುತ್ತಲ್ಲ, ಅದರದ್ದು ಸ್ವಲ್ಪ ಶೇಪ್ ಚೆನ್ನಾಗಿ ಕೊಡು ಅಂತ ಅವನು ಅವಳಿಗೆ ಹೇಳ್ತಿದ್ದ. ಅವಳು ಕೂಡ ನನಗೆ ಹೆಲ್ಪ್ ಮಾಡ್ತಾಳೆ. ಈ ರೀತಿ ಎಲ್ಲ ಪಾಪುಗೆ ಮಂತ್ಲಿ ಫೋಟೋಶೂಟ್ ಎಲ್ಲ ಮಾಡಿದಾಗ ಅವಳು ನನಗೆ ಹೆಲ್ಪ್ ಮಾಡ್ತಾಳೆ.
ಫೈನಲಾಗಿ ನೋಡಿ ಯಾವ ರೀತಿ ಇದೆ ಮಾಡಿದ್ದೀವಿ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಮಾಡಿದ್ದೀವಿ ನಾವು. ಹಾಗೆ ಇಲ್ಲಿ ಪಾಪುಗೆ ಈ ರೀತಿ ವೈಟ್ ಕಲರ್ದು ಪಂಚೆ ಬರುತ್ತಲ್ಲ, ಅದರಲ್ಲಿ ಅವನಿಗೆ ಸ್ವಲ್ಪ ಹಾಗೆ ಸುತ್ತಬಿಟ್ಟು ಈ ರೀತಿ ಮಾಡಿದ್ವಿ. ಏನು ಅವನಂತೂ ಫೋಟೋ ತಗೊಳ್ಳೋದಕ್ಕೇ ತಲಾಟೆ ಒದ್ದಾಡ್ತಾ ಇದ್ದ. ನೋಡಿ ಹೇಗೆ ಮಾಡಿಟ್ಟಿದ್ದಾನೆ. ಫೋಟೋ ಎಲ್ಲ ತೆಗ್ದಾದ್ಮೇಲೆ ಈ ರೀತಿ ಮಾಡಿಟ್ಟು ಹೋದ ಅವನು, ಮಮ್ಮಿ ಎತ್ಕೊಂಡೋದ್ರು. ಹಾಗೆ ಸಂಜೆ ಮಮ್ಮಿ ಕೋಸಂಬರಿ ಮಾಡೋದಕ್ಕೆ ಅಂದ್ಬಿಟ್ಟು ಈ ರೀತಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಆಲ್ರೆಡಿ ಅವರು ಸೌತೆಕಾಯಿನ ಕಟ್ ಮಾಡಿ ಒಂದು ಬಟ್ಲಿಗೆ ಹಾಕೋಬಿಟ್ಟಿದ್ರು. ಹಾಗೆ ಕ ಕ್ಯಾರೆಟ್ ಬರುತ್ತಲ್ಲ, ಅದನ್ನು ತುರಿದ್ಕೋತಾ ಇದ್ದಾರೆ. ಹಾಗೆ ಇಲ್ಲಿ ಹೆಸ್ರು ಬೇಳೆನ ಮಧ್ಯಾಹ್ನನೇ ನೆನೆಸಿಟ್ಟಿದ್ರು. ಹೆಸ್ರು ಬೇಳೆನ ಎಷ್ಟು ಗಂಟೆ ಟೈಮ್ ನೆನೆಸ್ಬೇಕು ಅಂದರೆ ಒಂದು ಎರಡು ಗಂಟೆ ಟೈಮ್ ಸಾಕು ಹೆಸ್ರು ಬೇಳೆ ನೆನೆಯೋದಕ್ಕೆ. ಹಾಗೆ ಸೌತೆಕಾಯಿ ಮತ್ತು ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟು ನಾವು ಇಲ್ಲಿ ಬಟ್ಲಿಗೆ ಹಾಕ್ಕೊಂಡಿದ್ದೀವಿ. ನೆನೆಸಿರುವಂಥ ಹೆಸ್ರು ಬೇಳೆನ ಅಮ್ಮ ಅದನ್ನು ಸೋಸ್ಬಿಟ್ಟು ಈ ಸೌತೆಕಾಯಿ ಮತ್ತು ಕ್ಯಾರೆಟು ಕೊತ್ತಂಬರಿ ಸೊಪ್ಪು ಹಾಕಿದ್ರಲ್ಲ, ಅಲ್ಲಿಗೆ ಅವರು ಹಾಕೋತಾ ಇದ್ದಾರೆ.
ಈ ಹೆಸರುಬೇಳೆ ತಿನ್ನೋದ್ರಿಂದ ಏನಂದರೆ ಸ್ವಲ್ಪ.
ತಂಪಾಗುತ್ತೆ ಹೆಸ್ರುಬೇಳೆ ತಿನ್ನೋದ್ರಿಂದ. ಹಾಗೇ ಈ ಕೋಸಂಬರಿನ ಮಾಡಿಕೊಂಡು ಡಯಟ್ ಮಾಡೋರು ಕೂಡ ಇದನ್ನು ಮಾಡ್ಕೊಂಡು ತಿಂತಾರೆ. ಸಂಜೆ ಇವತ್ತು shivaratri ಇತ್ತಲ್ವ, ಹಾಗಾಗಿ ಅಮ್ಮ ಕೋಸಂಬರಿನ ಮಾಡ್ತಾಯಿದ್ರು. ನೆಕ್ಸ್ಟು ಹಾಗೆ ಕಾಯಿ ತುರಿನ ತುರ್ಕೊಂಡಿದ್ರು. ಅದನ್ನು ಹೆಸರುಬೇಳೆ, ಈ ಸೌತೆಕಾಯಿ ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿದ್ರಲ್ಲ, ಅಲ್ಲಿಗೆ ಇದನ್ನು ಹಾಕೋತಾ ಇದ್ದಾರೆ. ಹಾಗೆ ಹಸಿಮೆಣ್ಸಿನ್ಕಾಯಿನ ಹಾಕೋಬೇಕು ಅಂತ ನಾನು ಹೇಳಿರಲಿಲ್ಲ. ಈ ಸೌತೆಕಾಯಿ, ಕ್ಯಾರೆಟ್ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದಿಷ್ಟನ್ನು ಜೊತೆಗೆ ಹಾಕೋಬೇಕು. ನೆಕ್ಸ್ಟು ಈ ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಹೆಸ್ರುಬೇಳೆ, ಕಾಯಿ ತುರಿ ಇದಿಷ್ಟನ್ನು ಹಾಕ್ಕೊಂಡಾದ್ಮೇಲೆ ಒಂದು ಸ್ಪೂನ್ ಪೆಪ್ಪರ್ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಅಮ್ಮ ಹಾಕ್ ಹಾಕ್ಕೊಂಡ್ರು. ನೆಕ್ಸ್ಟು ಹಾಗೆ ಅರ್ಧ ನಿಂಬೆಹಣ್ಣು ಕೂಡ ಅವರು ಹಿಂಡ್ಕೋತಾ ಇದ್ದಾರೆ. ನಿಂಬೆಹಣ್ಣು ಹಿಂಡೋದಕ್ಕೆ ಮುಂಚೆ ಈ ಬೀಜಗಳಿರುತ್ತಲ್ಲ, ಅದನ್ನು ಹಾಕೋಬಾರ್ದು. ಯಾಕಂದರೆ ಸ್ವಲ್ಪ ಕಹಿ ಇರುತ್ತೆ. ಅದೇನಾದರೂ ಮಧ್ಯ ಮಧ್ಯ ಸಿಕ್ಬಿಟ್ರೆ, ಒಂದೊಂದು ಒಂದು ಬೀಜ ಸಿಕ್ ಸಿಕ್ಕಿದ್ರೂ ಕೂಡ ಬಾಯಿಗೆ ಸ್ವಲ್ಪ ಕಹಿ ಅನಿಸುತ್ತೆ. ಹಾಗಾಗಿ ಬೀಜ ಇರುತ್ತಲ್ಲ, ಅದನ್ನು ಒಂದು ಸೈಡ್ಗೆ ತೆಗೆದುಬಿಟ್ಟು ಅದನ್ನು ನಿಂಬೆಹಣ್ಣು ಹಿಂಡ್ಕೋಬೇಕು. ಹಾಗೆ ಇಲ್ಲಿ ಅಮ್ಮ ಎಲ್ಲನೂ ಹಾಕ್ಕೊಂಡಾದ್ಮೇಲೆ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಆಲ್ಮೋಸ್ಟ್ ಈ ಕೋಸಂಬರಿ ಸಿಂಪಲ್ಲಾಗಿ ಯಾವುದೇ ಥರ ಟೈಮ್ ಆಗೋದಿಲ್ಲ, ಮಾಡೋದಕ್ಕೆ ಗೊತ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಗೊತ್ತಿರಲ್ಲ, ಈ ಕೋಸಂಬರಿ ಮಾಡ್ಕೊಂಡು ತಿನ್ನೋಡಿ, ತುಂಬ ರುಚಿಯಾಗಿರುತ್ತೆ. ಸೊ ಹಾಗೆ ನಿಮಗೆ ಈ ವಿಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.